ನಮ್ಮ ಇಂದಿನ ಶಿಕ್ಷಣ ವ್ಯವಸ್ಥೆಯ ಕಡೆಗೆ ಒಂದು ಕ್ಷಣ ನಮ್ಮ ಗಮನವನ್ನು ಹರಿಸಿದ್ರೆ, ನಮ್ಮ ಅಧ್ಯಾಪಕರು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಾ ಇದ್ದಾರೆ, ಏನೂ ಅನುಮಾನ ಇಲ್ಲ. ಇಂದಿನ ಅಧ್ಯಾಪಕರು ನೀಡುವ ಪಾಠವನ್ನು ಕಲಿತಂಥ ವಿದ್ಯಾರ್ಥಿಗಳು ಬದುಕಲ್ಲಿ ವೈದ್ಯರಾಗಬಹುದು, ಇಂಜಿನಿಯರ್ ಆಗಬಹುದು, ಲಾಯರ್ ಆಗಬಹುದು, ಅನೇಕ ಉದ್ಯಮಗಳಲ್ಲಿ ಕೆಲಸ ಮಾಡಬಹುದು, ಮಾಡ್ತಾ ಇದ್ದಾರೆ, ಅನುಮಾನ ಏನಿಲ್ಲ ಅದರಲ್ಲಿ. ಆದರೆ ಅವರಲ್ಲಿ ಎಷ್ಟರ ಮಟ್ಟಿಗೆ ಸಂಸ್ಕಾರ ತುಂಬಿದೆ ಅನ್ನೋ ಒಂದು ಪ್ರಶ್ನೆಯನ್ನ ಹಾಕಿದಾಗ ತುಂಬ ನಿರಾಸೆ ಆಗುತ್ತೆ. ಯಾಕಂದ್ರೆ ಇಂದಿನ ಪಠ್ಯ ಪುಸ್ತಕಗಳನ್ನು ನೋಡಿದಾಗ ಮಕ್ಕಳ ನೈತಿಕ ಬದುಕನ್ನು ಉದ್ದೀಪಿಸುವಂಥ ಕಥೆಗಳು, ಪಾಠಗಳು ತೀರಾ ಅಪರೂಪ. ವಾಸ್ತವದಲ್ಲಿ ಮಕ್ಕಳ ನೈತಿಕ ಬದುಕು ಆರಂಭವಾಗಬೇಕಾದದ್ದು ಮನೆಗಳಲ್ಲಿ. ಹಿಂದೆ ಅಜ್ಜ ಅಜ್ಜಿಯರು ಮನೆಯಲ್ಲಿರ್ತಿದ್ರು, ಮೊಮ್ಮಕ್ಕಳನ್ನ ಕೂರಿಸ್ಕೊಂಡು ಅನೇಕ ಕಥೆಗಳನ್ನ, ನೀತಿ ಕಥೆಗಳು, ತಮಾಷೆಯ ಕಥೆಗಳು, ರಾಜ ರಾಣಿಯರ ಕಥೆಗಳು, ರಾಕ್ಷಸರ ಕಥೆಗಳು, ಮಾಯಾವಿಯ ಕಥೆಗಳು ಎಲ್ಲವನ್ನ ಹೇಳ್ತಾ ಒಂದು ರಮ್ಯ ಲೋಕವನ್ನ ಸೃಷ್ಟಿಸಿ ಕೊಡ್ತಾ ಇದ್ರು. ಮಕ್ಕಳು ಸಹ ಮುಂದೆ ಪುಸ್ತಕಗಳನ್ನ ಓದುವುದರ ಮೂಲಕ ಈ ರಮ್ಯತೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು. ಎಲ್ಲೋ ಒಂದು ಭಾವ ಜಗತ್ತು ಅರಳ್ತಾ ಇತ್ತು ಅವರಲ್ಲಿ. ಇವತ್ತು ಅಜ್ಜ ಅಜ್ಜಿ ಎಂದರು ಮನೆಯಲ್ಲಿಲ್ಲ, ಅಪ್ಪ ಅಮ್ಮಂದರಿಗೆ ದುಡಿಯೋದ್ರಲ್ಲೇ ಸಂಪೂರ್ಣ ಮಗ್ನರು. ಮಕ್ಕಳ ಜೊತೆ ಸಮಯವನ್ನು ಕೊಡೋದಕ್ಕೆ, ಗುಣಮಟ್ಟದ ಸಮಯ, ಕ್ವಾಲಿಟಿ ಟೈಮ್ ಕೊಡೋದಕ್ಕೆ ಯಾರ ಹತ್ರನೂ ಸಮಯ ಇಲ್ಲ. ಅನೇಕ ಮಕ್ಕಳು ಹಾಸ್ಟೆಲ್ಗಳಲ್ಲಿ ಬೆಳೀತಾರೆ, ಇಲ್ಲ ಎಲ್ಲೋ ಒಂದು ಡೇ ಕೇರ್ ಸೆಂಟರ್ಗಳಲ್ಲಿ ಬೆಳೀತಾರೆ. ಹಾಗಾಗಿ ಮಕ್ಕಳ ಭಾವ ಜಗತ್ತು ಅನ್ನೋದು ಕುಗ್ಗಿ ಹೋಗಿ ಇವತ್ತು ಕೇವಲ ಅವರು ಶಾಲೆಯಲ್ಲಿ ಏನು ಕಲ್ತಿರ್ತಾರೆ ಅದನ್ನು ಮಾತ್ರ ಉರು ಹಚ್ಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ ಅಪ್ಪ ಅಮ್ಮಂದರು ಕೆಲವು ವಿಶೇಷವಾದ ಪುಸ್ತಕಗಳನ್ನು ಮಕ್ಕಳಿಗೆ ಓದೋದಕ್ಕೆ ಕೊಟ್ಟರೆ ಸ್ವಲ್ಪ ಮಟ್ಟಿಗಾದರೂ ಅವರ ಬದುಕು ಭವ್ಯವಾಗುತ್ತೆ. ಅಂತಹ ಅಪರೂಪದ ಪುಸ್ತಕಗಳಲ್ಲಿ ಒಂದು ಯಶಸ್ವಿ ಜೀವನಕ್ಕೆ ಸ್ಫೂರ್ತಿದಾಯಕ ಕಥೆಗಳು ಎನ್ನುವ ಪುಸ್ತಕ. ಡಿ ಕೆ ರಾಜಮ್ಮ ಇದನ್ನು ಬರೆದಿದ್ದಾರೆ.